ಎ ನೈನ್ ಆರೋಪಿ ದರ್ಶನ್ ಮತ್ತು ಪವಿತ್ರಾ ಗೌಡ ಅವರ ಸಹಾಯಕರಾಗಿದ್ದ ರಾಜ. ನಟ ದರ್ಶನ್ ಗ್ಯಾಂಗ್ನ ಮತ್ತೊಬ್ಬ ಪ್ರಮುಖ ಬಂಟ ಗಿರಿನಗರದ ಧನರಾಜ್. ಹಲವು ವರ್ಷಗಳಿಂದ ದರ್ಶನ್ ಹಾಗೂ ಅವರ ಪ್ರಿಯತಮೆ ಪವಿತ್ರ ಗೌಡಳಿಗೆ ಸಹಾಯಕರಾಗಿದ್ದ. ಕಾರು ಚಾಲನೆ, ಪವಿತ್ರ ಗೌಡಳಿಗೆ ಸೇರಿದ ಬ್ಯೂಟಿಕ್ ನಿರ್ವಹಣೆ ಸೇರಿದಂತೆ ಇತರೆ ಕೆಲಸಗಳನ್ನು ಮಾಡಿಕೊಂಡಿದ್ದ ಈ ರಾಜ. ಚಿತ್ರದುರ್ಗದ ರೇಣುಕಾಸ್ವಾಮಿಯನ್ನ ಪಟ್ಟಣಗೆರೆ ಶೆಡ್ಗೆ ಕರೆತಂದ ಮಾಹಿತಿ ಪಡೆದು ಪವಿತ್ರ ಜೊತೆ ರಾಜ ಸಹ ಬಂದಿದ್ದ. ಆಗ ರೇಣುಕಾಸ್ವಾಮಿ ಮೇಲೆ ದೈಹಿಕ ಹಲ್ಲೆ ನಡೆಸಿದ ರಾಜ ಆ ನಂತರ ಸಾಕ್ಷ್ಯಗಳ ನಾಶದಲ್ಲಿ ಕೂಡ ಪಾತ್ರ ವಹಿಸಿದ ಎಂಬ ಆರೋಪ ಕೇಳಿ ಬರ್ತಾ ಇದೆ. ಈ ಕೊಳೆ ಕೃತ್ಯದ ರಹಸ್ಯ ಬಯಲಾಗಿ ದರ್ಶನ್ ಪೊಲೀಸರ ಬಲೆಗೆ ಬಿದ್ದ ಬಳಿಕ ರಾಜ ತಲೆಮರೆಸಿಕೊಂಡಿದ್ದ. ಕೊನೆಗೆ ಆತನನ್ನು ರಾಜರಾಜೇಶ್ವರಿ ನಗರ ಸಮೀಪ ಪೊಲೀಸರು ಸೆರೆ ಹಿಡಿದಿದ್ದಾರೆ. ದರ್ಶನ್ ಮನೆಯಲ್ಲಿ ಕೆಲಸ ಮಾಡುತ್ತಿದ್ದ ಪವನ್ ಮೂಲಕ ದರ್ಶನ್ಗೆ ಧನರಾಜ್ ಪರಿಚಯವಾಗಿತ್ತು. ಶೆಡ್ನಲ್ಲಿ ರೇಣುಕಾಸ್ವಾಮಿ ಮೇಲೆ ಹಲ್ಲೆ ನಡೆಸಿ ದರ್ಶನ್ ಹಾಗೂ ಪವಿತ್ರ ತೆರಳಿದ ಬಳಿಕ ರಾಜ ಅಲ್ಲೇ ಇದ್ದು ಮೃತದೇಹ ಸಾಗಿಸಲು ಸಹಕಾರ ಕೊಟ್ಟಿದ್ದ. ಅಷ್ಟೇ ಅಲ್ದಿರ ಶರಣಾದ ನಾಲ್ವರನ್ನು ಒಟ್ಟುಗೂಡಿಸುವಲ್ಲೂ ಕೂಡ ರಾಜನ ಪಾತ್ರವಿದೆ ಅಂತ ಹೇಳಲಾಗ್ತಾ ಇದೆ. ಇವನ್ಗೆ ಯಾಕೆ ಬೇಕಿತ್ತು ದರ್ಶನ್ ಮತ್ತು ಪವಿತ್ರ ಗೌಡ ಸಹಾಯಕವಾಗಿದ್ದ ಈ ಧನರಾಜ್ ಇವತ್ತು ಜೈಲ್ ಪಾಲಾಗಿದ್ದಾರೆ. ಇವರು ಗಿರಿನಗರದಲ್ಲಿ ಧನರಾಜ್ ವಾಸ ಮಾಡ್ತಿದ್ರು. ಇವತ್ತು ಜೈಲಿನಲ್ಲಿ ಊಟ ತಿನ್ನೋ ಗತಿ ಬಂದಿದೆ ವೀಕ್ಷಕರೇ. ಎಸ್ ವೀಕ್ಷಕರೇ, ಕೇಳಿಸ್ಕೊಂಡ್ರಲ್ಲ, ವಿಡಿಯೋ ಇಷ್ಟ ಆಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ದಿರ ನೋಡ್ತಿದ್ದೀರೋ ದಯವಿಟ್ಟು ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋನಿಗೆ ನಿಮ್ಮೊಂದಿಗೆ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ನಮಸ್ಕಾರ.